Hi hello friends, not just ಸ್ಪೈಸಸ್ಗೆ ಎಲ್ರಿಗೂ ಸ್ವಾಗತ. ಇಷ್ಟೊಂದು ತರಕಾರಿ ಯಾಕೆ ಅಂದ್ಕೊಂಡ್ರಾ? ಇವತ್ತು ನಾನು ವಲ್ ವಲ್ ಮಾಡ್ತಾಯಿದ್ದೇನೆ. ವಲ್ವಲ್ಗೆ ನಿಮಗೆ ಇಷ್ಟವಾದ ಸಾಧಾರಣ ಎಲ್ಲ ತರಕಾರಿಗಳನ್ನು ನೀವು ಉಪಯೋಗಿಸಬಹುದು. ಮೊದಲು ತರಕಾರಿಗಳನ್ನು ಚೆನ್ನಾಗಿ ತೊಳೆದು ಹೋಳುಗಳಾಗಿ ಒಂದು ನೀರಲ್ಲಿ ಹಾಕಿ ಇಟ್ಟಿದ್ದೇನೆ. ಒಂದು ತೆಂಗಿನಕಾಯಿಯನ್ನು ತುರಿದು ಅದರ ಈಗ ತೆಂಗಿನ ರಸವನ್ನು ನಾವು ತೆಗೆದು ಒಂದು ಕಡೆ ಇಟ್ಬಿಡುವ. ತೆಂಗಿನ ತುರಿಯನ್ನು 2-3 ಭಾಗ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ತೆಂಗಿನ ರಸ ತೆಗೆದರೆ ಉತ್ತಮ. ತೆಂಗಿನ ರಸ ತೆಗಿತಾ ಇರುವಾಗ ಎಲ್ಲ ತರಕಾರಿಗಳನ್ನು ಉಪ್ಪು ಹಾಗೂ ಹಸಿಮೆಣಸು ಹಾಕಿ ಚೆನ್ನಾಗಿ ನಾನೀಗ ಬೇಯಿಸಿ ಇಟ್ಟಿದ್ದೇನೆ. ಇದು ಬೆಂದ ಕೂಡಲೇ ಇದಕ್ಕೆ ನಾನು ತೆಂಗಿನ ಹಾಲನ್ನು ಹಾಕ್ತಾ ಇದ್ದೇನೆ. ಇವಾಗ 1.5 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಬೆರೆಸಿ ಪೇಸ್ಟ್ ಮಾಡಿ ಒಂದು ಸೈಡ್ ಇಟ್ಕೊಳ್ಳುವ. ಬೆಂದ ತರಕಾರಿಗೆ ತೆಂಗಿನ ರಸ ಹಾಕಿ ಒಂದು ಕುದಿ ಬಂದ ತಕ್ಷಣ ಕಾರ್ನ್ ಸ್ಟಾರ್ಚನ್ನು ಹಾಕಿದರೆ ಆಯಿತು ನೋಡಿ. ಇದಕ್ಕೂ ಒಂದು ಕುದಿ ಬಂದ ತಕ್ಷಣ ಒಂದು ಒಗ್ಗರಣೆಗೆ ಇಡುವ. 1 ಟೇಬಲ್ ಸ್ಪೂನಷ್ಟು ತುಪ್ಪ ಬಿಸಿ ಮಾಡಿ ಅದಕ್ಕೆ ಸಾಸಿವೆ, ಜೀರಿಗೆ ಹಾಗೂ ಕರಿಬೇವಿನ ಸಖತ್ ಒಗ್ಗರಣೆ ಕೊಟ್ಟರೆ ನಮ್ಮ ವಲ್ ವಲ್ ರೆಡಿ.